ಏನ್ ಮಾತಾಡ್ತಿದ್ದೀರಾ? ಯಾರ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ಇಂದ್ರ, ಇಂದ್ರ ಪ್ಲೀಸ್ ಸಮಾಧಾನ
ಪಲ್ಲವಿ ಅವರೇ ಪ್ಲೀಸ್, ಇವ್ರು ನಿಮ್ ಬಗ್ಗೆ ಏನ್ ಮಾತಾಡಿದಾರೆ ಗೊತ್ತಾ ನಿಮ್ಗೆ?
ಅಯ್ಯೋ, ನಾವ್ ಇವಳಿಗೆ ಬೈದ್ರೆ ನಿಮ್ಗೆ ಯಾಕೆ ಸರ್ ಇಷ್ಟೊಂದು ಕೋಪ ಬರ್ತಾ ಇದೆ? ನೀವೇನು ಅವಳ ಗಂಡನ ಅಥವಾ
ಮೇಡಮ್ ಪ್ಲೀಸ್, ಮಾತಿನ ಮೇಲೆ ಹಿಡಿತಾ ಇರ್ಲಿ. ಇವ್ರು ನನ್ನ ಹೆಂಡತಿ.
ಓ, ಆ ಮಹಾನ್ ಭಾವ ನೀನೇನಾ? ಅವಳು ನೋಡಿದ್ರೆ ನಿನ್ಗೆ ಮೂರು ಕಾಸಿನ ಬೆಲೆ ಕೊಡ್ದಿರ ತಾಳಿ ಬಿಚ್ಚಿಟ್ಕೋದ್ಲು. ಇವಾಗ ನೋಡಿದ್ರೆ ನೀನು ಅವಳನ್ನ ವಹಿಸ್ಕೊಂಡು ಮಾತಾಡ್ತಾ ಇದೀಯ. ನಿನ್ ಬುದ್ಧಿಗೆ ಏನ್ ಹೇಳೋಣ?
ಏನು, ತಾಳಿ ಬಿಚ್ಚಿಟ್ಟು ನನ್ನ ಬಿಟ್ಟು ಬಂದಿದ್ರ? ತಾಳಿ ಬಿಚ್ಚಿಟ್ಟು ನನ್ನ ಬಿಟ್ಟು ಬಂದಿದ್ರ?